ನಿರ್ಮಲ ಮನಸ್ಸಿನಿಂದ ಶ್ರಮಿಸಿದರೆ ಜನಕಲ್ಯಾಣ ಸಾಧ್ಯ. ಶ್ರೀ ರಂಭಾಪುರಿ ಜಗದ್ಗುರುಗಳು. ಖಾದಿ, ಕಾಕಿ, ಕಾವಿ ಈ ಮೂರು ಸೇರಿ ಜನಕಲ್ಯಾಣಕ್ಕಾಗಿ ಕೆಲಸ ಮಾಡಿ ಶ್ರಮಿಸಿದರೆ ಜನಕಲ್ಯಾಣ ಸಾಧ್ಯವಾಗುತ್ತದೆ ಎಂದು ಬಾಳೆಹೊನ್ನೂರಿನ ಶ್ರೀಮದ್ ರಂಭಾಪುರಿ ಜಗದ್ಗುರು ಮಹಾಸ್ವಾಮಿಗಳು ಹೇಳಿದರು. ತಾಲೂಕಿನ ಚಳಗೇರಿ ಗ್ರಾಮದ ಹಿರೇಮಠದ ಲಿಂಗೈಕ್ಯ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಸ್ವಾಮಿಗಳ 11ನೇ ವರ್ಷದ ಪುಣ್ಯ ಸ್ಮರಣೋತ್ಸವ ಹಾಗೂ ನವೀಕೃತ ಹಿರೇಮಠದ ಉದ್ಘಾಟನಾ ಕಾರ್ಯಕ್ರಮ ಮತ್ತು ಜನಜಾಗೃತಿ ಧರ್ಮ ಸಮಾರಂಭದ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿ ಮಾತನಾಡಿದ ಅವರು, ಭಕ್ತರು ಚಳಗೇರಿ ಗ್ರಾಮದ ಹಿರಿಯರು ಹಾಗೂ ಭಕ್ತರು ಶ್ರೀಮಠದ ಆಸ್ತಿ, ಭಕ್ತರ ಭಕ್ತಿಯ ಶ್ರೀಮಠದ ಅಭಿವೃದ್ಧಿಯ ಕಾಣಿಕೆ ಸರ್ವಧರ್ಮದ ಸಂಕೇತವಾಗಿರುತ್ತದೆ, ಮಕ್ಕಳ ಶಿಕ್ಷಣಕ್ಕೆ ದಾರಿದೀಪವಾಗುತ್ತದೆ. ಆದರೆ ಸರ್ವಧರ್ಮದ ಮಧ್ಯೆ ಮುಂದಿನ ವರ್ಷದೊಳಗೆ ನೂತನ ರಥೋತ್ಸವವನ್ನು ಎಳೆಯಬೇಕಾಗಿದೆ ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಹಾಗೂ ತುಂಗಭದ್ರಾ ಡ್ಯಾಂ ಕಾಡಾ ಅಧ್ಯಕ್ಷ ಹಸನಸಾಬ ದೋಟಿಹಳ ಸೇರಿದಂತೆ ಹಲವರು ಮಾತನಾಡಿದರು. ಅಗಸ್ತ್ಯ ಆಯುರ್ವೇದ ಮೆಡಿಕಲ್ ಕಾಲೇಜ್ ಮತ್ತು ಹಾಸ್ಪಿಟಲ್ ಕೊಪ್ಪಳ ಇವರಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಕೂಡ ಏರ್ಪಡಿಸಲಾಗಿತ್ತು ಮತ್ತು ಶ್ರೀಮಠದಿಂದ ಉದ್ಯಾನ ಶಿಲ್ಪಿ ಪ್ರಶಸ್ತಿಯನ್ನು ಹೈದರಾಬಾದ್ನ ಕುಮಾರಸ್ವಾಮಿ ವಿ ಹಿರೇಮಠ ಇವರಿಗೆ ನೀಡಲಾಯಿತು ಹಾಗೂ ವೀರಶೈವ ಯುವಸಿರಿ ಪ್ರಶಸ್ತಿಯನ್ನು ಶ್ರೀ ಪಂಚಾಕ್ಷರಿ ಹಿರೇಮಠ ಇವರಿಗೆ ನೀಡಲಾಯಿತು. ಗೌರವ ಗುರುರಕ್ಷಿ ಯೋಗ ಪ್ರದರ್ಶನ ಸೇರಿದಂತೆ ಸನ್ಮಾನ ಕಾರ್ಯಕ್ರಮಗಳು ನಡೆದವು. ಇನ್ನು ಈ ಸಂದರ್ಭದಲ್ಲಿ ಚಳಗೇರಿಯ ಶ್ರೀ ಶಾಬ್ರ ವೀರ ಸಂಗಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ಶಾಬ್ರ ಕರಿಬಸ ಶಿವಾಚಾರ್ಯ ಮಹಾಸ್ವಾಮಿಗಳು ಮತ್ತು ಶ್ರೀ ಅಭಿನವ ಕರಿಬಸವೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಗಳು, ಶ್ರೀ ರುದ್ರಮುನಿ ದೇವರು ಮತ್ತು ಶ್ರೀ ಶಬ್ರ ಅಭಿನವ ಕೈಲಾಸಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಮತ್ತು ಶ್ರೀ ಶಬ್ರ ಗಂಗಾಧರ ಮಹಾಸ್ವಾಮೀಜಿಗಳು ಮತ್ತು ಒಪ್ಪತ್ತೇಶ್ವರ ಮಹಾಸ್ವಾಮಿಗಳು ಮತ್ತು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಕೆ ಮಹೇಶ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Bureau news, NKS TV, Koppal.
ಮೇಲೆ ಆಗಿದೆ.
ಹಾಂ ಸರ್, ಇವತ್ತು ಒಂದೇ ದಿವಸ ಈ ಕಾರ್ಯಕ್ರಮ ಇಲ್ಲಿರ್ತದೆ ಸರ್.
ಈಗ ಕೆಲವರು ಹೃದಯ ರೋಗಕ್ಕೆ ನೀವು ಯಾವ ಥರ ಚಿಕಿತ್ಸೆ ಕೊಡ್ತೀರಿ?
ECG ತಪಾಸಣೆ ಮಾಡ್ತಿದ್ದೀವಿ ನಮ್ಮ ಇನ್ಸ್ಟಿಟ್ಯೂಷನ್ ಹಾಸ್ಪಿಟಲ್ ಕಡೆಯಿಂದ. ಸೊ ಆ ಸೌಲಭ್ಯ ಗ್ರಾಮಾಂತರ ಜನಕ್ಕೆ ಸಿಗಬೇಕು ಅನ್ನೋದೊಂದು ಇದು.
ಈಗ ಕೆಲವೊಬ್ಬರಿಗೆ ಫಿಸಿಯೋಥೆರಪಿ ನಡೀತಾ ಇದೆ, ಆಮೇಲೆ ಮೊಣಕಾಲು ನೋವಿಗೆ ಚಿಕಿತ್ಸೆ ನಡೀಕೆ.
ಅದನ್ನು ಲೇಖನ ಅಂತ ಅಂದ್ರೆ ಆ ಫಿಸಿಯೋಥೆರಪಿ ಆದ ನಂತರ ಅದೇನು ಚಿಪ್ಪಿಗೆ ನಾವು ಇದು ಹಾಕ್ತಿದೀವಿ, ಲೇಪನ ಮಾಡ್ತಿದ್ದೀವಿ.
ಹಾಂ ಸರ್.
ಅದು ಸಹ ಒಂದು ಆಯುರ್ವೇದದಲ್ಲಿ ಉಚಿತವಾಗಿ ಬರುವಂತಹ ಒಂದು ಚಿಕಿತ್ಸೆ.
ಹಾಂ ಸರ್.
ಈಗ ಅತಿ ತೀವ್ರಗತಿಯಲ್ಲಿದ್ದರಪ್ಪ ಅಂದ್ರೆ ಹಾಸ್ಪಿಟ್ಲಿಗೆ ಏನಾರ ಬರಕ್ಕೆ ಹೇಳ್ತೀರಾ? ಇಲ್ಲಿ ಚಿಕಿತ್ಸೆ ಇಲ್ಲೇನು ಚಿಕಿತ್ಸೆ ತೊಗೊಂತಾರಲ್ಲ, ಹೆಚ್ಚಿನ ಚಿಕಿತ್ಸೆಗೆ ಏನಾರ ನೀವು
ಮತ್ತೆ
ಉಚಿತ ಇವತ್ತು ಮಾತ್ರ ಸೀಮಿತನಾ
ಅಲ್ಲಿಗೆ ಇವತ್ತು
ಶರೀರದ ವೈಪರೀತ್ಯ ವಯೋಸಹಜದಿಂದ ಕೆಲವರಿಗೆ ಇದರಲ್ಲೇ ಸರಿ ಹೋಗುತ್ತೆ, ಕೆಲವರಿಗೆ ಹೆಚ್ಚಿನ ಇದಾಗಬೇಕು ಅಂದಾಗ ಅಲ್ಲಿನ ಅಡ್ರೆಸ್ ವಿಳಾಸವನ್ನ, ನಮ್ಮ ಆಸ್ಪತ್ರೆ ವಿಳಾಸವನ್ನ ಕೊಟ್ಟಿರ್ತಾರೆ.
ಸರ್?
ಈಗ
ಉಚಿತ ಆರೋಗ್ಯ ತಪಾಸಣೆ ಇವತ್ತಿಗೆ ಮಾತ್ರ ಸೀಮಿತನಾ?
ಇವತ್ತು ಮಾತ್ರ ಸಿಗಲ್ಲ.
ಅಲ್ಲಿ ಹಾಸ್ಪಿಟ್ಲಿಗೆ ಬಂದ್ರೆ ಅದಕ್ಕೆ ಫೀಸ್ ಇರುತ್ತೆ.
ಅಲ್ಲಿ ಹಾಸ್ಪಿಟ್ಲಿಗೆ ಬಂದ್ರೆ ಇರೋದು ಸಹಜ ಅಲ್ವಾ?
ಸರ್, ಸಹಜ ಸರ್.
ಇಲ್ಲಿ ಕಾರ್ಯಕ್ರಮ ನಡೀತಿರೋ ಒಂದು ಉದ್ದೇಶದಿಂದ ಇಲ್ಲಿನ ಜನಕ್ಕೆ ಸೌಲಭ್ಯ ಸಿಗಬೇಕು ಅಂತ ಸ್ವಾಮೀಜಿಗಳ ಮನವಿ ಇತ್ತು.
ಹೌದು ಹೌದು
ಹಾಗಾಗಿ ಅವನ ಮನವಿಯ ಮೇರೆಗೆ ನಾವು ಬಂದಿದ್ದೇವೆ.
ಹೌದು ಸರ್.
ಇದೇ ಫಸ್ಟ್ ಟೈಮ್ ಅಥವಾ ಬೇರೆ ಬೇರೆ ಕಡೆಯಿಂದ ನೀವು ಈ ಥರ?
ಕಳೆದ 6 ವರ್ಷದಿಂದ ಇದೇ ಊರಿನಲ್ಲಿ ನಾನು ಮಾಡಿದ್ದೆ. ಸುಮಾರು 1,000 ಜನದ ಮೇಲೆ ನಾನು ಚಿಕಿತ್ಸೆಯನ್ನ ಕೊಟ್ಟಿದ್ದೆ. ಈಗ ಅತಿ ಹೆಚ್ಚಿನಾಗಿ ನಮ್ಮ ತಂಡದ ಬಂದಿದ್ದೇವೆ, ನುರಿತ ಒಂದು ಅಗಸ್ತ್ಯರ ತಂಡದಿಂದ ಬಂದಿದ್ದೇವೆ.
ಇಲ್ಲ, ಮೊನ್ನೆ ಆದರೂ ಸಹಿತ ಗುರುಗಳು ಹೇಳಿದರು ಇದೇ ವಿಷಯ ಚಿಕಿತ್ಸೆ ಮಾಡಿದರು ಅಂತ.
ಆಗ ಕಳೆದ 6 ವರ್ಷದ ಹಿಂದೆ ಈ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲಾ ಡಾಕ್ಟರ್ಸು, ಒಂದು 50 ಜನ ಡಾಕ್ಟರ್ಸು ಸಹಕಾರ ಮಾಡಿದ್ರು, ಈ ಕ್ಯಾಂಪ್ ಯಶಸ್ವಿಯಾಗಿ ಮಾಡಿದ್ರು. ಈಗಲೂ ಸಹ ನಮ್ಮ ಅಗಸ್ತ್ಯರ ತಂಡ ಒಂದು ತಗೊಂಡು ಬಂದು ಯಶಸ್ವಿಯಾಗಿ ನಡೀತಿದೆ. ಅಗಸ್ತ್ಯ ಆಯುರ್ವೇದ ಮೆಡಿಕಲ್ ಕಾಲೇಜ್ ಮತ್ತು ಆಸ್ಪತ್ರೆ ವತಿಯಿಂದ ಈ ದಿನ ಚಳಿಗೆರೆಯಲ್ಲಿ ನಡೀತಿರ್ತಕ್ಕಂಥ ಉಚಿತ ಆಯುರ್ವೇದ ತಪಾಸಣಾ ಹಾಗೂ ಚಿಕಿತ್ಸಾ ಶಿಬಿರದಲ್ಲಿ ನಮ್ಮ ಅಗಸ್ತ್ಯ ನುರಿತ ವೈದ್ಯರ ತಂಡ ಯಶಸ್ವಿಯಾಗಿ ಇಲ್ಲಿನ ಚಳಿಗೆರೆಯ ಗ್ರಾಮಾಂತರ ಸುತ್ತಮುತ್ತಲೂ ಇರ್ತಕ್ಕಂತಹ ಗ್ರಾಮಾಂತರ ಜನರಿಗೆ ಈ ಒಂದು ಸದ್ವಿನಿಯೋಗ ಆಗ್ಬೇಕು ಅಂತ ನಮ್ಮ ಸ್ವಾಮೀಜಿಗಳು ಸಾಕಷ್ಟು ಬಾರಿ ನಮ್ಮಲ್ಲಿ ಈ ಹೇಳಿದ್ದಕ್ಕೆ ಈ ಒಂದು ಸದ್ ಅವಕಾಶವನ್ನ ಒದಗಿಸಿಕೊಟ್ಟಿದ್ದಾರೆ ಪರಮ ಪೂಜ್ಯ ಸ್ವಾಮೀಜಿಗಳು. ಚಳ್ಳಕೆರೆಯಲ್ಲಿ ಇಲ್ಲಿ ಕೊಡ್ತಕ್ಕಂತಹ ಚಿಕಿತ್ಸೆ ಸಂಧಿವಾತ ಅಂದ್ರೆ ಮೊಣಕಾಲು ನೋವು ಏನು ಸಫರ್ ಆಗ್ತಿರ್ತಾರೆ ಅವರಿಗೆ ಚಿಕಿತ್ಸೆಯನ್ನ ಉಚಿತವಾಗಿ ಕೊಡ್ತಾ ಇದ್ದೇವೆ. ಹಾಗೆ ಬೇಡವಾಗಿರ್ತಕ್ಕಂತಹ ದುರ್ಮಾಂಸದ ಗಂಟು, ನಂತರ ಕಣ್ಣಿನ ಸಮಸ್ಯೆಗಳು, ನೇತ್ರರೋಗದ ಸಮಸ್ಯೆ, ಅದು ಸಹ ಈ ದಿನ ಪರಿಹಾರವನ್ನ ಕೊಡ್ತಿದ್ದಾರೆ. ಒಂದು 4-5 ಡಿಸೀಸ್ಗೆ ಮಂಡಿ ನೋವು ಹಾಗೂ ಕಣ್ಣಿನ ತಪಾಸಣೆ ಹಾಗೂ ನೇತ್ರದ ಸಮಸ್ಯೆ ಬಂದಿರತಕ್ಕಂಥದಕ್ಕೆ ಹಾಗೂ ಬೇಡವಾಗಿರ್ತಕ್ಕಂಥ ದುರ್ಮಾಂಸದ ನೊರಲೆ ಹಾಗೂ ಗಂಟುಗಳನ್ನು ಏನು ಬೇಡವಾಗಿರ್ತಕ್ಕಂಥ ವಾಳ ಅಂತ ಹೇಳ್ತೀವಿ, ಅದನ್ನ ಈ ದಿನ ನಮ್ಮ ಅಗಸ್ತ್ಯ ನುರಿತ ವೈದ್ಯರ ತಂಡದಿಂದ ಯಶಸ್ವಿಯಾಗಿ ಈ ದಿನ ಒಂದು ಕಾರ್ಯಕ್ರಮ ನಡೀತಾ ಇದೆ. ಸಾಕಷ್ಟು ಈ ಇಲ್ಲಿನ ಸುತ್ತಮುತ್ತಲ ಇರ್ತಕ್ಕಂಥ ಗ್ರಾಮಸ್ಥರು ಇದರ ಸದ್ವಿನಿಯೋಗನ ಪಡ್ಕೋಬೇಕು ಅಂತ ಹೇಳಿ ಈ ಮನವಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ವೈದ್ಯ ಲೋಕೇಶ್ ಟೇಕಲ್.
ಚಳ್ಳಕೆರೆ ಮಠದ ಸಹಕಾರದೊಂದಿಗೆ ಮತ್ತು ನಮ್ಮ ಲೋಕೇಶ್ ಸರ್, ಟೇಕಲ್ ಸರ್ ಅವರ ನೇತೃತ್ವದಲ್ಲಿ ನಾವು ಅಗಸ್ತ್ಯ ಆಯುರ್ವೇದ ಮೆಡಿಕಲ್ ಕಾಲೇಜಿಂದ ಮತ್ತು ಆಸ್ಪತ್ರೆಯಿಂದ ಇಲ್ಲಿ ಈ ಮಠದ ಆವರಣದಲ್ಲಿ ಇವತ್ತು ನಾವು ಉಚಿತ ಆಯುರ್ವೇದ ಆರೋಗ್ಯ ತಪಾಸಣೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಆರೋಗ್ಯ ತಪಾಸಣೆಯಲ್ಲಿ ಸರ್ ಈಗಾಗಲೇ ಹೇಳಿರುವಂತೆ ಮತ್ತೆ ಅದಕ್ಕೆ ಬಿಟ್ಟಂದ್ರೆ ಹೆಣ್ಮಕ್ಳ ಸಮಸ್ಯೆಗಳಿಗೂ ನಾವು ಪರಿಹಾರಗಳನ್ನು ಹೇಳ್ತಾ ಇದ್ದೀವಿ. ಆಮೇಲೆ ಕೆಲವೊಂದು ವಯಸ್ಸು ಸಹಜ ಆಗಿರುವಂತ ಕಾಲು ನೋವಿಗೆ, ಮಂಡಿ ನೋವಿಗೆ ಅದಕ್ಕೆ ಲೇಪ ಅಂತ ಹಾಕಿಸ್ತಾ ಇದ್ದೀವಿ. ಮತ್ತೆ ಎಲೆಕ್ಟ್ರೋಥೆರಪಿ ಅಂತ ಕೊಡ್ತಾ ಇದ್ದೀವಿ, ಫಿಸಿಯೋಥೆರಪಿ ಅಂತ. ಅದ್ರ ಜೊತೆಗೆ ನಮ್ಮ ಹತ್ರ ನುರಿತ ಯೋಗ ಶಾಸ್ತ್ರಜ್ಞರಿದ್ದಾರೆ. ಯೋಗ ಮತ್ತು ಆಯುರ್ವೇದ ಹೇಳ್ಕೊಡೋದು, ಡಯಟ್ ಅವ್ರದ್ದು ಕೂಡ ಸಲಹೆ ಮೇರೆಗೆ ಅವರಿಗೆ ಹೇಗೆ ಡಯಟ್ ರೆಜಿಮನ್ ಫಾಲೋ ಮಾಡಬೇಕು, ಆಹಾರ ಪದ್ಧತಿ ಹೇಗೆ ಬದಲಾವಣೆ ಮಾಡ್ಕೊಂಡ್ರೆ ಅವ್ರದ್ದು ನೋವು ಸಮಸ್ಯೆಗಳು ಹೇಗೆ ಬಗೆಹರಿತವೆ ಅನ್ನೋದನ್ನ ಅದನ್ನು ಹೇಳ್ಕೊಡ್ತಾ ಇದ್ದೀವಿ. ಮತ್ತೆ ನಮ್ದು ವಿದ್ಯಾರ್ಥಿಗಳು ಕೆಲವೊಬ್ರು ಬಂದಿದ್ದಾರೆ ಇಲ್ಲಿ. ಅವರಿಗೆ ನಾವು ಪಾಠದಲ್ಲಿ ಕಲಿಸಿರುವಂತ ದಿನಚರ್ಯ, ಋತುಚರ್ಯಗಳನ್ನು ಹೇಳ್ಕೊಟ್ಟಿರ್ತೀವಿ. ಅದನ್ನು ಕೂಡ ಇಲ್ಲಿ ಬಂದಂತ ಜನರಿಗೆ ಮಾಹಿತಿಯನ್ನ ಕೊಟ್ಟು ಅವ್ರದ್ದು ಆರೋಗ್ಯ ಸುಧಾರಣೆ ಮಾಡ್ಕೊಳ್ಳಲು ಒಂದು ಸಹಕರಣೆ ನೀಡ್ತಾ ಇದೀವಿ ನಾವು ಇಲ್ಲಿ. ಮತ್ತೆ ಹೆಚ್ಚಿನ ಚಿಕಿತ್ಸೆಗಾಗಿ ಇಲ್ಲಿ ನಾವು ಉಚಿತ ತಪಾಸಣೆಯನ್ನು ಮಾಡ್ತಾ ಇದ್ದೀವಿ. ಹೆಚ್ಚಿನ ತಪಾಸಣೆಗೋಸ್ಕರ ಮತ್ತೆ ಅವ್ರು ನಮ್ಮನ್ನ ಕಾಣ್ಬೇಕು, ನಮ್ಮನ್ನ ಭೇಟಿ ಆಗ್ಬೇಕು ಅಂತಂದ್ರೆ ಅಗಸ್ತ್ಯ ಆಯುರ್ವೇದ ಮೆಡಿಕಲ್ ಕಾಲೇಜ್ ಮತ್ತು ಆಸ್ಪತ್ರೆ ಕೊಪ್ಪಳ ಇಲ್ಲಿ ಬಂದ್ರೆ ನಾವು ಮತ್ತೆ ಅವರಿಗೆ ಸಹಕಾರ ನೀಡಿ ಮತ್ತೆ ಸಹಾಯ ಮಾಡಲು ಪ್ರಯತ್ನಿಸ್ತೇವೆ.
ಅನ್ಸುತ್ತಿತ್ತು.
ಹಾಂ
ಈಗ ಒಳ್ಳೇದಾಗ್ಲಿ ಅಂತ ಮಾಡ್ತಾರೆ ಅವರು, ಕಮ್ಮಿ ಆಗಲಿ ಅಂತೇಳಿ.
ಹಾಂ,
ಈಗಂತೂ ಈಗ ಏನು ಕಾಣಿಸೋದಿಲ್ಲ, ಈಗ ಬ್ಯಾನ್ ಕಮ್ಮಿ ಆಗ್ಯಾವ.
ಆದ್ರೆ ಸ್ವಲ್ಪ ಕಮ್ಮಿ ಅನಿಸೋದೇ ಇಲ್ಲ.
ಹಾಂ, ಕಮ್ಮಿ ಆಗ್ಯಾವ.
ಸ್ವಲ್ಪ ಕಮ್ಮಿ ಅನ್ಸೋದು ತಾನೇ ಕಮ್ಮಿ ಆಗ್ತಂತ ಅರ್ಥ ಅದು. ಹಾಂ,
ಕಮ್ಮಿ ಆಗ್ಯಾವ. ಊಟ ಏನು ಪಥ್ಯ ಏನು ಹೇಳ್ತಾರೆ?
ಪಥ್ಯ ಏನು ಹೇಳ್ಯಾರ ಅವರು?
ಅವ್ರು ಏನು ಹೇಳಿಲ್ಲ, ಯಾರು ಇಲ್ಲ.
ಅಲ್ಲಿ ಹೇಳ್ತಾರ. ಅವ್ರು ಏನು ಪಥ್ಯ ಹೇಳ್ತಾರೆ ಅದನ್ನು ಪಾಲಿಸ್ರಿ. ಇಲ್ಲಿ ಹ್ಞೂ ಒಂದು ಮನೆಗೆ ಹೋಗಿ ಎಲ್ಲ ಅದನ್ನ ತಿನ್ನಬೇಡ್ರಿ.
ಆಯ್ತು, ತಿಂದ್ರಿ ಅಂಗಡಿ ಆಗಿತ್ತು ಕೈಗೆ. ಅವು ಎಲ್ಲಿ ತೋರ್ಸಂಗೆ ಕಮ್ಮಿ ಆಗಲಿಲ್ಲ. ಕಟ್ಟ ಪಥ್ಯ ಮಾಡು ಅಂದ್ರೆ ಪಥ್ಯ ಮಾಡಿ 3 ತಿಂಗಳು ಮಾಡಿ.
ಮಾಡ್ರಿ ಮಾಡಿ.
ಚವಳಿಕಾಯಿ ಒಟ್ಟಿಗೆ ತಿನ್ನಂಗಿಲ್ಲ.